ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗುಪ್ತ ನವರಾತ್ರಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಕಳಸ ಘಟಸ್ಥಾಪನೆಯ ಶುಭ ಮುಹೂರ್ತ, ಅದರ ಜೊತೆಯಲ್ಲಿ ಪೂಜೆಯ ವಿಧಾನವನ್ನು ಕೂಡ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನವರಾತ್ರಿಯು ವರ್ಷದಲ್ಲಿ ಕೇವಲ ಒಂದು ಬಾರಿ ಅಲ್ಲ, 4 ಬಾರಿ ಬಂದಿರುತ್ತದೆ. ಅಂದ್ರೆ 2 ಅಶ್ವಿನ್ ಮಾಸದ 2 ಗುಪ್ತ ನವರಾತ್ರಿ, ಮತ್ತೆ ಇನ್ನೆರಡು ಚೈತ್ರ ನವರಾತ್ರಿ ಅಂತೇಳಿ. ಅಂದ್ರೆ ಒಂದು ಚೈತ್ರ ನವರಾತ್ರಿ, ಒಂದು ಶಾರದೀಯ ನವರಾತ್ರಿ ಅಂತೇಳಿ 4 ನವರಾತ್ರಿಗಳು. ಅದರಲ್ಲಿ ಗುಪ್ತ ನವರಾತ್ರಿ ಅಂತಂದ್ರೆ ಈಗ ಬಂದಿರುವಂತ ಒಂದು ಗುಪ್ತ ನವರಾತ್ರಿ ಆಗುತ್ತದೆ. ಅದರ ನಂತರದಲ್ಲಿ ಮತ್ತೊಂದು ಆಷಾಢದ ಸಮಯದಲ್ಲಿ ಬರುತ್ತದೆ. ಈ ಬಾರಿ ಬಂದಿರೋ ಗುಪ್ತ ನವರಾತ್ರಿ ತುಂಬಾನೇ ಒಳ್ಳೆ ಸಿದ್ಧಿಯೋಗದಲ್ಲಿ ಪ್ರಾರಂಭವಾಗಿದೆ. ಇದನ್ನು ಅಷ್ಟೇನೆ, ನಾವು ಪ್ರತಿ ಬಾರಿಯೂ ನವರಾತ್ರಿಯಲ್ಲಿ ಯಾವ ರೀತಿ 9 ದಿವಸಗಳ ಕಳಸ ಇಟ್ಟು ಪೂಜೆ ಮಾಡ್ತೀವೋ ಅದೇ ರೀತಿನೇ ಮಾಡ್ಬೇಕಾಗುತ್ತೆ. ಆದ್ರೆ ಇದರಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತಂದ್ರೆ, ಈ ನವರಾತ್ರಿಯನ್ನು ನೀವು ಆಚರಣೆ ಮಾಡ್ಬೇಕಾದ್ರೆ ಯಾರಿಗೂ ಕೂಡ ನೀವು ಹೇಳ್ಕೊಳ್ಳೋ ಹಾಗಿಲ್ಲ, ತುಂಬಾ ಗುಪ್ತವಾಗಿ ಮಾಡ್ಬೇಕಾಗುತ್ತೆ. ನಿಮ್ಮ ಅಕ್ಕಪಕ್ಕ ಆಗಿರ್ಬೋದು, ನಿಮ್ಮ ಸಂಬಂಧಿಕರಿಗೆ ಆಗಿರ್ಬೋದು, ಯಾರಿಗೂ ಹೇಳೋ ಹಾಗಿಲ್ಲ ಈ ಪೂಜೆ ನೀವು ಮಾಡ್ತಾ ಇರೋದು. ಒಂದು ಪಕ್ಷದಲ್ಲಿ ನೀವು ಹೇಳಿದ್ದೇ ಆದ್ರೆ, ನೀವು ಕಷ್ಟಪಟ್ಟು ನೀವು ಏನು ಒಂದು ಪೂಜೆ ಮಾಡಿರ್ತೀರ 9 ದಿವಸ, ಅದು ಒಂದು ನಿಮಗೆ ಯಾವುದೇ ರೀತಿಯ ಫಲಗಳು ಕೂಡ ಸಿಗೋದಿಲ್ಲ. ಇದರ ಆಚರಣೆ ಸಾಮಾನ್ಯವಾಗಿ ಉತ್ತರ ಭಾರತದಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲೇ ಮಾಡ್ತಾರೆ. ಈ ನವರಾತ್ರಿ ಏನಪ್ಪಾ ಅಂತಂದ್ರೆ ತುಂಬಾ ರಹಸ್ಯ ಆಚರಣೆಗಳಿಗೆ ಹೆಚ್ಚು ಮಹತ್ವ. ಅಂದ್ರೆ ನಿಮ್ಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ಈ ಒಂದು ಗುಪ್ತ ನವರಾತ್ರಿಯಲ್ಲಿ ತಾಂತ್ರಿಕರು, ಸಾಧಕರು ಅಥವಾ ಅಘೋರಿಗಳು ಇರ್ತಾರಲ್ಲ ಅಂಥವ್ರು, ತಂತ್ರ ಮಂತ್ರಗಳು ಮಾಡುವಂಥವ್ರು ಈ ಗುಪ್ತ ನವರಾತ್ರಿಯನ್ನು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇದೊಂದು ಪೂಜೆಯನ್ನು ಮಾಡಿ ಅವರು ಸಿದ್ಧಿ ಮಾಡ್ಕೊಳ್ತಾರೆ. ಹಾಗಾಗಿ ನೀವು ಏನಾದ್ರೂ ಗುಪ್ತ ನವರಾತ್ರಿ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಅಥವಾ ಲಾಸ್ಟ್ ಅಕ್ಟೋಬರ್ ಸಮಯದಲ್ಲಿ ಬಂದಿರುವಂತ ನೀವು ಶರದ್ ನವರಾತ್ರಿ ಅದನ್ನ ನೀವು ಆಚರಣೆ ಮಾಡಿಲ್ಲ ಅನ್ನೋದಾದ್ರೆ, ಈ ಒಂದು ಗುಪ್ತ ನವರಾತ್ರಿ ನೀವು ಮಾಡಿ, ತುಂಬಾನೇ ಒಳ್ಳೆ ಯೋಗದಲ್ಲಿ ಬಂದಿದೆ. ಹಾಗೇನೆ ನೀವು ಮನಸ್ಸಿನಲ್ಲಿ ಏನ್ ಅನ್ಕೊಂಡಿರ್ತೀರ, ಈಗ ತುಂಬಾ ಜನ ನಮಗೆ ತುಂಬಾ ಕಷ್ಟ ಕಷ್ಟ ಅಂತ ಅನ್ಕೊಳ್ತಿರ್ತೀರ ನೋಡಿ, ಆ ಕಷ್ಟ ಪರಿಹಾರ ಮಾಡ್ಕೊಳ್ಳೋಕೆ ನಿಮಗೆ ತುಂಬಾ ಹತ್ರದಲ್ಲಿದೆ. 9 ದಿವಸಗಳು ನಾವು ಇದನ್ನ ಆಚರಣೆ ಮಾಡ್ಬೇಕು. ತುಂಬಾನೇ ವಿಶೇಷವಾದ ಆಚರಣೆ. ಯಾವ ಸಮಯದಲ್ಲಿ ಏನಪ್ಪಾ ಅಂತಂದ್ರೆ, ನಾವು ನವರಾತ್ರಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವೋ ಅದೇ ರೀತಿನೇ ನಾವು ಅಖಂಡ ದೀಪಾರಾಧನೆ ಮಾಡ್ಬೇಕು. ಅದೇ ರೀತಿನೇ ಕಳಸವನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಬೇಕಾಗತ್ತೆ. ತುಂಬಾನೇ ವಿಶೇಷವಾದ ಫಲ ಕೊಡುವಂಥದ್ದು. ಎಲ್ಲರೂ ಕೂಡ ಯಾರೆಲ್ಲ ಮಾಡ್ಬೇಕು ಅನ್ಕೊಂಡಿರ್ತಾರೆ ಎಲ್ಲರೂ ಕೂಡ ತುಂಬಾ ಗುಪ್ತವಾಗಿ ಇದನ್ನ ಆಚರಣೆ ಮಾಡಿ. ಗುಪ್ತ ನವರಾತ್ರಿಯ ಒಂದು ಪ್ರಾರಂಭ ಮತ್ತು ಘಟಸ್ಥಾಪನೆಯ ಸಮಯ ಏನಪ್ಪಾ ಅಂತಂದ್ರೆ, ಮಾಘ ಮಾಸದ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿಯಂದು ಘಟಸ್ಥಾಪನೆಯು ನಮಗೆ ಫೆಬ್ರವರಿ 10ನೇ ತಾರೀಕು ಶನಿವಾರ ಬೆಳಗಿನ ಜಾವ 4:29 ಪ್ರಾರಂಭವಾದರೆ ನಮಗೆ ಅದು ಅವತ್ತಿನ ದಿವಸ ಮೊದಲನೇ ದಿವಸ ಪ್ರಾರಂಭವಾಗಿರುತ್ತದೆ. 10ನೇ ತಾರೀಕು ಶನಿವಾರ ನಮಗೆ ಮೊದಲನೇ ದಿವಸ. ಕಳಸ ಘಟಸ್ಥಾಪನೆಯ ಸರಿಯಾದ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ 8:09 ಪ್ರಾರಂಭವಾದರೆ 9:43 ಸಮಯವಿರುತ್ತದೆ ಶನಿವಾರ ಬಂದಿರುವಂಥದ್ದು. ಆ ಒಂದು ಸಮಯದಲ್ಲಿ ನೀವು ಕಳಸ ಘಟಸ್ಥಾಪನೆ ಮಾಡಬೇಕು. 9 ದಿವಸವೂ ನೀವು ದೀಪವನ್ನು ಹಾಕಬೇಕಾಗುತ್ತದೆ. ಹಾಗೆ ಕಳಸವನ್ನು ಕೂಡ ನೀವು ಕದಲಿಸೋ ಹಾಗಿಲ್ಲ, ಹಾಗೇನೆ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಈಗಾಗಲೇ ನಿಮಗೆ ಗೊತ್ತಿರುವಂಥದ್ದೇ, ನವರಾತ್ರಿ ಹಬ್ಬದಲ್ಲಿ ನಾನು ಸಂಪೂರ್ಣವಾಗಿ ಮಾಹಿತಿಗಳು ಕೊಟ್ಟಿದ್ದೇನೆ. ಅದೇ ವಿಧಾನದಲ್ಲಿ ಕೂಡ ನೀವು ಈ ಗುಪ್ತ ನವರಾತ್ರಿನ ಆಚರಣೆ ಮಾಡಬೇಕು. ಆದರೆ ಆಚರಣೆ ಮಾಡಿರುವಂಥದ್ದನ್ನ ಇನ್ನೊಬ್ಬರ ಹತ್ರ ನೀವು ಹೇಳೋ ಹಾಗಿಲ್ಲ ಅಷ್ಟೇ.
ಈ ಮಂಗಳಕರವಾದ ಘಟಸ್ಥಾಪನೆಯ ಮುಹೂರ್ತ ದ್ವಿ ಸ್ವಭಾವ ಮೀನ ಲಗ್ನದ ಸಮಯದಲ್ಲಿ ಬರುತ್ತದೆ. ಇದು ತುಂಬಾ ವಿಶೇಷವಾದದ್ದು. ಈ ಒಂದು ಸಮಯದಲ್ಲಿ ನೀವು ಕಳಸ ಘಟಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಮೊದಲನೇ ದಿವಸ ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದಿನ ದಿವಸ ನೀವು ತಾಯಿಗೆ ಹಸುವಿನಿಂದ ಮಾಡಿರುವಂಥ, ತುಪ್ಪದಿಂದ ಮಾಡಿದಂಥ ಯಾವುದೇ ಒಂದು ಪ್ರಸಾದವನ್ನು ಮಾಡಿ, ಹಾಗೇನೆ ಅವತ್ತಿನ ದಿವಸ ಸರ್ವಾರ್ಥ ಸಿದ್ಧಿಯೋಗವಿರುತ್ತದೆ, ತುಂಬಾನೇ ವಿಶೇಷವಾದದ್ದು. ದ್ವಿತೀಯ ಅಂದ್ರೆ ಎರಡನೇ ದಿವಸ ನಾವು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಹಾಗೇನೆ ನಿಮ್ಗೆ ಈಗಾಗಲೇ ಪ್ರಸಾದದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಸಕ್ಕರೆ ಮತ್ತೆ ಪಂಚಾಮೃತವನ್ನು ಅರ್ಪಿಸಿ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಮೂರನೆಯ ದಿವಸ, ತೃತೀಯ ದಿವಸ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಮ್ಮನವ್ರಿಗೂ ಅಷ್ಟೇ ಹಾಲು ಮತ್ತು ಅದರಿಂದ ಮಾಡಿದ ಒಂದು ಸಿಹಿಯನ್ನು ನೀವು ನೈವೇದ್ಯ ಮಾಡಬೇಕಾಗತ್ತೆ. ಅದರ ನಂತರ ಕೂಷ್ಮಾಂಡಿನಿ ಅಮ್ಮನವರನ್ನ ನಾವು ಪೂಜೆ ಮಾಡ್ತೇವೆ. ಅದರ ನಂತರ ನಾವು ಐದನೇ ದಿವಸ ಅಂತಂದ್ರೆ ಸ್ಕಂದಮಾತ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಹಾಗೆ ಆರನೇ ದಿವಸ ಷಷ್ಠಿ, ಅವತ್ತಿನ ದಿವಸ ಕಾತ್ಯಾಯಿನಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಸಪ್ತಮಿ ದಿವಸ ಅಂತಂದ್ರೆ ಏಳನೇ ದಿವಸ ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಹಾಗೆ ಅಷ್ಟಮಿ ಅಂತ ಬಂದಾಗ ಮಹಾಗೌರಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಆ ಮಹಾಗೌರಿ ಅಮ್ಮನವರ ಪೂಜೆಯಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಸಂಬಂಧಿತ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದರಿಂದ ನಮಗೆ ಮುಕ್ತಿ ಹೊಂದಲು ನಾವು ಅಷ್ಟಮಿ ಇರುತ್ತೆ ಅವತ್ತಿನ ದಿವಸ ವಿಶೇಷವಾಗಿ ನೀವು ಅಮ್ಮನವ್ರಿಗೆ ತೆಂಗಿನಕಾಯಿಂದ ಮಾಡಿರುವಂಥ ಪ್ರಸಾದ ಅರ್ಪಣೆ ಮಾಡಿ. ಹಾಗೆ ನವಮಿ ಅಂತ ಬಂದಾಗ ಸಿದ್ಧಿದಾತ್ರಿ ಅಮ್ಮನವ್ರ ನಾವು ಪೂಜೆ ಮಾಡ್ತೇವೆ. ನಮ್ಮಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವನ್ನೂ ಕೂಡ ಹೆಚ್ಚಾಗ್ಲಿ ಅಂತೇಳಿ ನಾವು ನವಮಿ ದಿವಸ ಕೊನೆಯ ದಿವಸ ನಾವು ವಿಶೇಷವಾಗಿ ಒಂದು ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಅಂದರೆ ಫೆಬ್ರವರಿ 10ನೇ ತಾರೀಕು ನಮಗೆ ಪ್ರಾರಂಭವಾಗಿರುವಂಥದ್ದು ಗುಪ್ತ ನವರಾತ್ರಿ 18ನೇ ತಾರೀಕು ಭಾನುವಾರ ಮುಕ್ತಾಯವಾಗುತ್ತದೆ. ಈ ನವರಾತ್ರಿ ಆಚರಿಸುವುದರ ಜೊತೆಯಲ್ಲಿ ನೀವು ಆದಷ್ಟು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ತುಂಬಾನೇ ಒಳ್ಳೆಯದು. ನೀವು ಏನ್ ಮಾಡ್ಬೇಕು ಅಂತಂದ್ರೆ ಕಳಸ ಸ್ಥಾಪನೆಯ ಸಮಯ ತಿಳಿಸ್ಕೊಟ್ಟಿದ್ದೇನೆ. ಅದೇ ಒಂದು ಸಮಯದಲ್ಲಿ ನೀವು ಒಂದು ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು. ಮಣ್ಣಿನ ದೀಪ ಆದ್ರೂ ಪರವಾಗಿಲ್ಲ, ಹಿತ್ತಾಳೆ ಆದ್ರೂ ಪರವಾಗಿಲ್ಲ, ಬೆಳ್ಳಿ ಆದ್ರೂ ಪರವಾಗಿಲ್ಲ. 9 ದಿವಸಗಳು ಕೂಡ ನೀವು ಒಂದು ಅಖಂಡ ದೀಪಾರಾಧನೆ ಮಾಡ್ಬೇಕಾಗುತ್ತೆ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡಬೇಕು. ಅದು ನಿಮ್ಗೆ ಗೊತ್ತೇ ಇದೆ. ಪ್ರತಿ ದಿನನೂ ಕೂಡ ನಾವು ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೋಬೇಕು. ದಿನ ಒಂದೊಂದು ರೀತಿಯ ಸಿಹಿಯನ್ನು ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಕೊನೆಯಲ್ಲಿ ನೀವು ಒಂದು ಸ್ವಲ್ಪ ಹೋಳಿಗೆ ಆ ರೀತಿಯಾಗಿ ವಿಶೇಷವಾದ ಖಾದ್ಯಗಳನ್ನು ಸಿದ್ಧತೆ ಮಾಡಿಕೊಂಡು ನೀವು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ತುಂಬಾನೇ ವಿಶೇಷವಾದದ್ದು. ನೀವು ಆದಷ್ಟು ಉಪವಾಸ ಇದ್ದು ಆಚರಣೆ ಮಾಡಬೇಕು. ಬೆಳಗ್ಗೆಯಿಂದ ರಾತ್ರಿ ತನಕ ಉಪವಾಸ ಇದ್ದು ರಾತ್ರಿ ನೀವು ಒಂದು ಏನಾದರೂ ಒಂದು ಆಹಾರವನ್ನು ನೀವು ತೆಗೆದುಕೋಬಹುದು. ಸಾತ್ವಿಕ ಆಹಾರವನ್ನು ತೆಗೆದುಕೋಬೇಕಾಗತ್ತೆ. ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿನೇ ತಿನ್ನೋದಕ್ಕೆ ಬರೋದಿಲ್ಲ. ಅಟ್ಲೀಸ್ಟ್ ಪೂಜೆ ಮಾಡುವಂಥವ್ರಾದ್ರೂ ಇದನ್ನೆಲ್ಲವನ್ನು ಬಿಡಲೇಬೇಕಾಗತ್ತೆ. ಮನೆಯಲ್ಲಿ ನಿಮ್ಮನ್ನ ಬಿಟ್ಟು ಈಗ ನೀವು ಪೂಜೆ ಮಾಡ್ತಾ ಇದ್ರಿ ಅಂದ್ರೆ ಬೇರೆಯವರೆಲ್ಲ ಮಾಡ್ಬೇಕು ಅಂತಲ್ಲ, ಬೇರೆಯವರು ಕೂಡ ಇದನ್ನ ಪಾಲನೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಮನೆಯಲ್ಲಿ ಅಷ್ಟು ದಿವಸಗಳು ಕೂಡ 9 ದಿವಸಗಳು ಕೂಡ ಮಾಂಸಾಹಾರ ಏನೂ ಮನೆಯೊಳಗೂ ತರೋ ಹಾಗಿಲ್ಲ. ನೀವು ಹೊರಗಿಂದ ಯಾರು ಕೂಡ ಬೇರೆಯವರು ಕೂಡ ತಿನ್ನೋ ಹಾಗಿಲ್ಲ. ಔಟ್ಸೈಡ್ ಫುಡ್ ಅಂತೂ ತಿನ್ನೋ ಹಾಗಿಲ್ಲ. ಇವೆಲ್ಲವನ್ನು ಕೂಡ ಹೆಚ್ಚಿನ ಮಟ್ಟದಲ್ಲಿ ನಾವು ಪಾಲನೆ ಮಾಡ್ಬೇಕಾಗತ್ತೆ. ಆದ್ರೆ ಗುಪ್ತ ನವರಾತ್ರಿ ತುಂಬಾನೇ ವಿಶೇಷವಾದ ಸಿದ್ಧಿಯೋಗದಲ್ಲಿ ಬಂದಿರೋದ್ರಿಂದ ನೀವೇನ್ ಅನ್ಕೊಳ್ತೀರೋ ಅದು ಕಾರ್ಯಗತ ಆಗೇ ಆಗಿರುತ್ತದೆ.
9 ದಿನಗಳ ಕಾಲ ನಾವು ತಾಯಿಯನ್ನು ತುಂಬಾ ರಹಸ್ಯವಾಗಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಈಗ ಕಳಸ ಸ್ಥಾಪನೆಯ ವಿಷಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಕಳಸ ಸ್ಥಾಪನೆ ಅಂತ ಬಂದಾಗ ನೀವು ಲಾಸ್ಟ್ ಇಯರ್ ನನ್ನ ಎಲ್ಲಾ ವಿಡಿಯೋಗಳನ್ನು ನೋಡಿ ನಿಮಗೆ ಖಂಡಿತ ಅದರ ಯಾವ ರೀತಿ ಇರುತ್ತೋ ಅದೇ ರೀತಿನೇ ಪಾಲನೆ ಮಾಡ್ತಾ ಬನ್ನಿ. ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ಆ ಅಮ್ಮನವ್ರಿಗೆ ಅಂತೇಳಿ ಒಂದು ಬ್ಲೌಸ್ ಪೀಸನ್ನು ತಂದಿಟ್ಕೊಳ್ಳಿ. ಹಾಗೇನೆ ಒಂದು ಆ ತಟ್ಟೆ ಮೇಲೆ ಹೊಸದಾಗಿ ಕಳಸವನ್ನಿಟ್ಟು ಆದಷ್ಟು ಬೇವಿನ ಸೊಪ್ಪನ್ನು ಮರೆಯೋದಕ್ಕೆ ಹೋಗಬೇಡಿ. 5 ವಿಳೆದೆಲೆ ಮತ್ತೆ ಬೇವಿನ ಸೊಪ್ಪು ಇಟ್ಟು ಅಮ್ಮನವರ ಮುಖಪದ್ಮ ಇಡೋ ಪದ್ಧತಿ ಇದ್ರೆ ಹಿಡಿ. ಹಾಗೆ ಒಂದು ಕಾಯಿಯನ್ನು ಅಮ್ಮನವ್ರಿಗೆ ಅಂತಾನೆ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಈಗ ನೀವು ಅಮಾವಾಸ್ಯೆ ಕಾಯಿಯನ್ನು ಇಟ್ಟಿರ್ತೀರಿ, ಅದು ಉಪಯೋಗಿಸೋದಕ್ಕೆ ಬರೋದಿಲ್ಲ, ಅದನ್ನ ನೀವು ಪಕ್ಕಕ್ಕೆ ತೆಗೆದಿಡಿ. ನೀವು ಗುಪ್ತ ನವರಾತ್ರಿ ಆಚರಣೆ ಮಾಡೋದಾದ್ರೆ ನೀವು ಹೊಸದಾಗಿ ಕಾಯಿಯನ್ನಿಟ್ಟು ನೀವು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಅಮ್ಮನವ್ರಿಗೆ ಅಂತೇಳಿ ಒಂದು ಡಜನ್ ಬಳೆ, ಹಾಗೇನೇ ಒಂದು ಬ್ಲೌಸ್ ಪೀಸನ್ನು ಇಷ್ಟೇ ನೀವು ಸಿದ್ಧತೆ ಮಾಡ್ಕೋಬೇಕಾಗಿರೋಂಥದ್ದು. ಈಗಾಗಲೇ ಮನೇಲಿ ದೀಪ ಇರುತ್ತೆ, ಅದೇ ದೀಪವನ್ನೇ ನೀವು ಶುದ್ಧಿ ಮಾಡಿಕೊಂಡು 9 ದಿವಸಗಳು ಕೂಡ ನೀವು ಅಖಂಡ ದೀಪಾರಾಧನೆ ಮಾಡ್ಬೋದು. ಇದಿಷ್ಟೇ ನೀವು ಪಾಲನೆ ಮಾಡಬೇಕಾಗಿರೋಂಥದ್ದು. ಆದರೆ ದಿನನಿತ್ಯನೂ ಕೂಡ ನೀವು ದುರ್ಗಾ ಸಪ್ತಶತಿ ಪಾರಾಯಣ ಮಾಡಬೇಕು. ಪ್ರಸಾದವನ್ನು ಏನಾದರೂ ಒಂದು ಸಿಂಪಲ್ ಆಗಾದ್ರೂ ಸರಿನೇ ನೀವು ಪ್ರಸಾದ ಮಾಡಬೇಕಾಗತ್ತೆ. ಹೆಸರುಬೇಳೆ ಕೋಸಂಬರಿ ಮಾಡಿ, ಬೆಲ್ಲದ ಪಾನಕ ಮಾಡಿ, ಸಿಹಿ ಪೊಂಗಲ್ ಮಾಡಿ, ಈ ತರವಾಗಿ ದಿನಕ್ಕೊಂದೊಂದು ಒಂದು ರೀತಿಯ ಸಿಹಿ ಖಾದ್ಯವನ್ನು ಸಿದ್ಧತೆ ಮಾಡಿಕೊಂಡು ನೀವು 9 ದಿವಸಗಳು ಆಚರಣೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮ ಕಾರ್ಯವು ಸಿದ್ಧಿಯಾಗುತ್ತದೆ. ಈ ಗುಪ್ತ ನವರಾತ್ರಿಯನ್ನು ಸಾಮಾನ್ಯವಾಗಿ ತಾಂತ್ರಿಕ ವಿದ್ಯೆಗಳಿಗಿನ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಅಂದ್ರೆ ಅವ್ರು ಅಂದ್ಕೊಂಡಿದ್ದನ್ನ ಸಿದ್ಧಿ ಮಾಡಬೇಕು ಅಂತ ಹೇಳಿ. ಈಗ ನೀವು ಕೇಳ್ಬೋದು, ನೀವು ನಾನು ಲಾಸ್ಟ್ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿದ್ದೇನೆ, ಮತ್ತೊಮ್ಮೆ ಮಾಡ್ಬೇಕಾ ಅಂತೇಳಿ. ಮಾಡಿದರೆ ಒಳ್ಳೆಯದೇ, ಆವಾಗಲೂ ಮಾಡ್ಬೋದು, ಈಗಲೂ ಮಾಡ್ಬೋದು. ಒಂದು ಪಕ್ಷ ಆವಾಗ ಮಿಸ್ ಆಗಿತ್ತು ಅಂತಂದ್ರೆ ಈಗ ನೀವು ಮಾಡ್ಕೊಳ್ಳಿ, ಎರಡು ರೀತಿಯಲ್ಲೂ ಮಾಡ್ಬೋದು. ಎಲ್ಲರೂ ಕೂಡ ಆಚರಣೆ ಮಾಡ್ಬೋದು, ಎಲ್ಲರೂ ಕೂಡ ಒಂದು ವಿಶೇಷ ಫಲ ಸಿಗ್ತಾ ಹೋಗುತ್ತದೆ.
ಯಾರೆಲ್ಲ ಈ ಗುಪ್ತ ನವರಾತ್ರಿನ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ನಾನು ತಿಳಿಸಿರುವಂಥ ಒಂದು ಕಳಸ ಘಟಸ್ಥಾಪನೆಯ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. 9 ದಿವಸಗಳು ಕೂಡ ಆಚರಣೆ ಮಾಡಬೇಕಾಗುತ್ತದೆ. ಒಂದು ಪಕ್ಷ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅಂತಂದರೆ ಪರವಾಗಿಲ್ಲ, ಎಷ್ಟು ದಿವಸ ಸಿಗುತ್ತೋ ನೀವು ಮಾಡಬೇಕು ಅಂದ್ಕೊಂಡಿದ್ರೆ 5 ದಿವಸ ಆದ್ರೂ 5 ದಿವಸನೇ ಮಾಡಿ, ತೊಂದರೆ ಇಲ್ಲ. ಸಿಕ್ಕರೆ 9 ದಿವಸ ತುಂಬ ಒಳ್ಳೆಯದು, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು 5 ದಿವಸನಾದರೂ ನೀವು ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.